Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಈ ಒಂದು ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಹೊರಟಿರೋದು ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿದೆ. That is ಹೊಸಕೋಟೆಯಲ್ಲಿ ಇರುವಂಥ ಕಾಟೇರಮ್ಮನವರ ದೇವಸ್ಥಾನದ ಬಗ್ಗೆ, ಕಂಬಳಿಪುರದಲ್ಲಿರುವಂತಹ ಒಂದು ದೇವಸ್ಥಾನ ಇದು. ಸೊ ಈ ದೇವಸ್ಥಾನದ ಬಗ್ಗೆ ಯಾವುದೇ ರೀತಿಯಾದಂಥ ಅಪಪ್ರಚಾರ ಮಾಡೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇಲ್ಲ. ಜಸ್ಟ್ ನನ್ನ ಒಂದು ಏಮ್ ಏನಿತ್ತು ಅಂದರೆ ದೇವಸ್ಥಾನದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನಿಮಗೆ ಕೊಡಬೇಕು ಅಂತಂದ್ಬಿಟ್ಟು. ಆ್ಯಂಡ್ ಆ ಪ್ರಯತ್ನ ನಾನು ಆಲ್ಮೋಸ್ಟ್ ವಿಡಿಯೋದಲ್ಲಿ ಮಾಡಿದ್ದೀನಿ. ನನಗೆ ಗೊತ್ತಿರುವಂತಹ ಇನ್ಫಾರ್ಮೇಷನ್ ಪ್ರತಿಯೊಂದನ್ನು ಕೊಟ್ಟಿದ್ದೀನಿ. ಆ್ಯಂಡ್ ಈ ದೇವಸ್ಥಾನದ ಬಗ್ಗೆ ನಾನು ಹಲವಾರು ವಿಡಿಯೋಗಳನ್ನ ಕೂಡ ನೋಡಿದ್ದೀನಿ. ಸೊ ಎಲ್ಲ ವಿಡಿಯೋದಲ್ಲೂ ಇಲ್ಲಿ Business ಜಾಸ್ತಿ ನಡೆಯುತ್ತೆ ಹಾಗೆ ಹೀಗೆ ಅಂತ ಮಾತಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಯಾವುದೇ ರೀತಿಯಾದಂಥ ವಿಷಯಗಳನ್ನ ಇಲ್ಲಿ ಮಾತಾಡೋದಕ್ಕೆ ಹೋಗ್ತಾ ಇಲ್ಲ. Because ಎಲ್ಲ ದೇವಸ್ಥಾನಗಳಲ್ಲೂ ಒಂದೊಂದು ರೀತಿಯಾದಂಥ ಅವ್ರದ್ದೇ ಆದಂಥ ರೀತಿ ರಿವಾಜುಗಳಿರುತ್ತೆ. ಹಾಗೆ ಈ ದೇವಸ್ಥಾನದಲ್ಲೂ ಈ ಒಂದು ಕಾಯಿ ಕಟ್ಟೋ ಪದ್ಧತಿ ಬಗ್ಗೆ ಒಂದಷ್ಟು ರೀತಿ ರಿವಾಜುಗಳಿದೆ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ಈ ದೇವಸ್ಥಾನಕ್ಕೆ ನಾವು ಯಾವ ಒಂದು ಇಚ್ಛೆ ಅಥವಾ ಬೇಡಿಕೆಯನ್ನು ಇಟ್ಕೊಂಡು ಹೋಗ್ತಿದ್ವೋ ಅದು ಎಂಟನೇ ವಾರದೊಳಗಡೆನೆ ನಮಗೆ ಆ ಫುಲ್ಫಿಲ್ ಆಗಿದೆ. ಸೊ ಅದು ದೇವರ ಶಕ್ತಿಯಿಂದನೇ ಆಯಿತು ಅಥವಾ ಕಾಯಿ ಕಟ್ಟೋದ್ರಿಂದ ಆಯಿತು, ಇಲ್ಲ ಬೇರೆ ರೀತಿಗಳಿಂದ ಆಯಿತು ಅಂತಂದ್ಬಿಟ್ಟು ನನಗೆ ಗೊತ್ತಿಲ್ಲ. ಬಟ್ ಆ ಒಂದು ಇಚ್ಛೆ ಈಡೇರಿದೆ. ಹಾಗೆ ಒಂಬತ್ತು ವಾರಗಳನ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ನಾನು ಹೇಳೋದೇನು ಅಂತಂದರೆ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ನೀವು ದೇವರ ಶಕ್ತಿಯನ್ನು ನಂಬಬೇಕು. ಅಲ್ಲಿರುವಂಥ ಮ್ಯಾನೇಜ್ಮೆಂಟ್ ಏನೇನು ಹೇಳ್ತಾರೆ ಅದನ್ನೆಲ್ಲ. Because ಎಲ್ಲ ದೇವಸ್ಥಾನಗಳಲ್ಲೂ ಒಂದೊಂದಿರುತ್ತೆ. ಹಾಗಂತ ನಾವು ದೇವಸ್ಥಾನಗಳಿಗೆ ಹೋಗದೆ ನಿಲ್ಸೋದಕ್ಕಾಗೋದಿಲ್ಲ ಅಲ್ವಾ. ಸೊ ನಿಮಗೆ ನಂಬಿಕೆ ದೇವರ ಮೇಲಿರಲಿ, ದೇವರ ಒಂದು ದೇವಸ್ಥಾನದ ಒಂದು ಮ್ಯಾನೇಜ್ಮೆಂಟ್ ಮೇಲಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, ಈ ವಿಡಿಯೋದಲ್ಲಿ ಬೆಂಗಳೂರಿಂದ ನಾವು ಕಂಬಳಿಪುರಕ್ಕೆ ಹೇಗೆ ಹೋಗಬೇಕು, ಅಲ್ಲಿ ಯಾವ್ಯಾವ ಟೈಮಿಂಗ್ಸಲ್ಲಿ ನಿಮಗೆ ದರ್ಶನ ಸಿಗುತ್ತೆ, ಹಾಗೆ ಬೇರೆ ಏನೇನು ಫೆಸಿಲಿಟೀಸ್ ಇದೆ, ಜೊತೆಗೆ ಈ ಕಾಯಿ ಕಟ್ಟೋ ರೀತಿ ಹೇಗೆ, ಎಷ್ಟು ವಾರಗಳು ಕಟ್ಟಬೇಕು, ಅದಾದ ನಂತರ ಅದಾದ ನಂತರ ಏನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ.
Hi all, welcome back to my channel. So ಇವಾಗ ಟೈಮ್ ಬಂದು ಫೈವ್ ಟ್ವೆಂಟಿ ಟೂ ಆಗ್ತಾ ಇದೆ. ಆ್ಯಂಡ್ ಇವಾಗ ನಾವು ಮನೆಯಿಂದ ಹೊರಡ್ತಾ ಇದ್ದೀವಿ ದೇವಸ್ಥಾನದ ಕಡೆಗೆ. ಸೊ ಇಲ್ಲಿಂದ ನಾವು ದೇವಸ್ಥಾನ ರೀಚ್ ಆಗೋದಕ್ಕೆ ಆಲ್ಮೋಸ್ಟ್ ಒನ್ ಅವರ್ ಬೇಕಾಗುತ್ತೆ ನಮಗೆ. ಸೊ ಟೈಮ್ ಇವಾಗ ಬಂದು ಫೈವ್ ಟ್ವೆಂಟಿ ಟೂ ಆಗ್ತಾ ಇದೆ. ಸೊ ನಾವು ಅಲ್ಲಿಗೆ ರೀಚ್ ಆಗೋತ್ತಿಗೆ probably five sorry six twenty two ಆಗುತ್ತೆ. ಆ್ಯಂಡ್ ಇನ್ ಕೇಸ್ ನಾವು ಟೀಗೆ ಅಂತ ಏನಾದರೂ ಒಂದು ಐದು ನಿಮಿಷ ನಿಲ್ಲಿಸಿದ್ರೆ ಸಿಕ್ಸ್ ತರ್ಟಿ ಹೊತ್ತಿಗೆ ನಾವು ಅಲ್ಲಿಗೆ ರೀಚ್ ಆಗ್ತೀವಿ. ಓಕೆ, ಸೊ ಇನ್ನು ಮಿಕ್ಕಿದ ಮಾತು ದೇವಸ್ಥಾನ ರೀಚ್ ಆದಮೇಲೆ ಮಾತಾಡೋಣ. Okay, come let's go.
ದೇವಸ್ಥಾನ ಕಾಣುತ್ತೆ. ಇಲ್ಲಿ ಗಣಪನ ದರ್ಶನ ಮಾಡಿಕೊಂಡು ನಾವು kateramma ನ ದರ್ಶನಕ್ಕೆ ಹೋಗಬೇಕಾಗತ್ತೆ. ಆ್ಯಂಡ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ವಿಷಯ ನೀವು ಗಮನ ಇಡಬೇಕಾಗಿರೋದು ಏನು ಅಂತಂದರೆ, ನೀವು ಆದಷ್ಟು ಏಳು ಗಂಟೆ ಒಳಗಡೆ ನೀವು ದೇವಸ್ಥಾನನ ರೀಚ್ ಆಗಿಬಿಡಬೇಕು. ಯಾಕೆ ಅಂತ ಅಂದರೆ ನಿಮಗೆ ಇಲ್ಲಿ ಏಳು ಗಂಟೆ ಆದ ನಂತರ kateramma ನವರ ದರ್ಶನಕ್ಕೆ ಎಂಟ್ರಿ ಇರೋದಿಲ್ಲ. ಸೊ ಏಳು ಗಂಟೆಯಿಂದ ಎಂಟು ಗಂಟೆ ಮಹಾಮಂಗಳಾರತಿ ಆಗೋದ್ರಿಂದ ನಿಮಗೆ ಅಲ್ಲಿ ಡೋರನ್ನು ಕ್ಲೋಸ್ ಮಾಡ್ತಾರೆ. ನೀವು ಕ್ಯೂ ಅಲ್ಲೇ ಕೂಡ ವೆಯ್ಟ್ ಮಾಡಬೇಕಾಗತ್ತೆ. ಈ ಒಂದು ದೇವಸ್ಥಾನ ತುಂಬ ಫೇಮಸ್ ಆಗಿದೆ ಇದರ ಒಂದು ಹರಕೆಕಾಯಿ ಕಟ್ಟುವಂಥ ಒಂದು ಪದ್ಧತಿಗೆ. ಸೊ ನೀವು ಯಾವುದೇ ರೀತಿಯಾದಂಥ ಹರಕೆ ಮಾಡ್ಕೋಬೇಕು ಅಂತಂದರೆ ಒಂದು ಹರಕೆಗೆ ಒಂದು ಹರಕೆಕಾಯಿಯಂತೆ ನೀವು ಕಟ್ಟಬೇಕಾಗತ್ತೆ. ಅದು ಇಲ್ಲಿಯ ದೇವಸ್ಥಾನದ ಮ್ಯಾನೇಜ್ಮೆಂಟ್ನವರು ನಮಗೆ ತಿಳಿಸ್ಕೊಟ್ಟಂಥ ವಿಷಯ. ಸೊ ಒಂದು ಒಳಗಡೆ ಹೋಗ್ತಿದ್ದ ಹಾಗೆ ನಿಮಗೆ ಒಂದು ದೊಡ್ಡ ಬೇವಿನ ಮರ ಕಾಣುತ್ತೆ. ಆ ಬೇವಿನ ಮರದ ಪೂರ್ತಿ ಏನೇನೋ ಹೋಗುತ್ತೆ. ಹಾಗಾಗಿ ನೀವು ಆ ಒಂದು ಚೀಟಿಯನ್ನು ತಗೊಂಡು ಅದರಲ್ಲಿ ಒಂದು ಪುಟ್ಟದಾಗಿ ಒಂದು ನ ಮಂತ್ರವನ್ನು ಬರೆದಿರ್ತಾರೆ. ಸೊ ಆ ಮಂತ್ರನ ನೀವು ಹೇಳ್ಕೊಂಡು ನಿಮಗೆ ಎಷ್ಟು ಪ್ರದಕ್ಷಿಣೆ ಅವರು ಅದರಲ್ಲಿ ಬರೆದಿರ್ತಾರೋ ಅಷ್ಟು ಪ್ರದಕ್ಷಿಣೆಯನ್ನು ನೀವು ಹಾಕಬೇಕಾಗತ್ತೆ. ಸೊ ಈಗ ಒಂಬತ್ತು ವಾರ ಹೇಗೆ ಹೋಗೋದು ಅಂತ ಅಂದರೆ, ಇವತ್ತು ನೀವು ಸೋಮವಾರ ಈ ಒಂದು ದೇವಸ್ಥಾನಕ್ಕೆ ಹೋಗಿ ಕಾಯಿ ಕಟ್ಟಿದರೆ ಮುಂದಿನ ವಾರ ಸೋಮವಾರಕ್ಕೆ ಒಂದು ವಾರ ಆಗುತ್ತೆ. ಮುಂದಿನ ಸೋಮವಾರ ಸೋಮವಾರದ ಥರ ನೀವು ಒಂಬತ್ತು ವಾರಗಳ ಕಾಲ ಹೋಗಿ ನೀವು ಕಾಯಿ ಕಟ್ಟಬೇಕಾಗತ್ತೆ. ಆ್ಯಂಡ್ ಒಂಬತ್ತು ವಾರ ನೀವು ಇನ್ನೂರು ಇನ್ನೂರು ರೂಪಾಯಿಯನ್ನು ಕೊಟ್ಟು ಕಾಯನ್ನು ತಗೊಳ್ಬೇಕು. ಹೊಸ ವಿಡಿಯೋ ಒಟ್ಟಿಗೆ ಮತ್ತೆ ಸಿಗುವ.